ಸ್ಕ್ರೀನ್ ಫುಲ್ಲು ಮಂಜು ಆಗ್ಬಿಟ್ಟಿದೆ ಎಷ್ಟೋ ವರ್ಷ ಆದಮೇಲೆ. ಮದುವೆ ಮನೆ ಅಂದರೆ ಸಾಂಗ್ ಅಂದ್ರೆ ಹಾಕೇ ಇರ್ತಾರೆ. ಬೆಳಗ್ಗೆ ಎದ್ದಾಗ ದೇವ್ರ ಸಾಂಗ್ ಹಾಕಲೇಬೇಕು. ಸೊ ದೇವ್ರ ಸಾಂಗ್ ಹಾಕಿದ್ರು ಬೆಳಗ್ಗೆಯಿಂದ ವಿಡಿಯೋ ಮಾಡೋಣ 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 ಅಂದ್ಕೊಂಡಿದ್ದೆ, ಬಟ್ ಬೆಳಗ್ಗಿಂದ ಮಾಡೋಕ್ಕಾಗಿದ್ದಿಲ್ಲ. ಸೊ ಪ್ರೆಸೆಂಟ್ ಈ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಈ ವಿಡಿಯೋ ಕಂಟಿನ್ಯೂ ಇರುತ್ತೋ ಇದನ್ನು ಸಪರೇಟ್ ಆಗ್ತೀನೋ ಗೊತ್ತಿಲ್ಲ ನನಗೆ ಕ್ಲಿಯರ್ ಕಟ್ಟಾಗಿ. ಇನ್ನೇ ಎಷ್ಟು ಗೊತ್ತಾ, ಎರಡು ಮದುವೆ ಇದ್ದಿದ್ದು. ಒಂದು ನಮ್ಮ ಬ್ರದರ್ದು, ಇನ್ನೊಂದು ಊರಲ್ಲೇ ಬೇರೆಯವ್ರದ್ದು. ಎರಡಕ್ಕೂ ಡಿ ಜೆ ಬಂದಿದ್ದಾವೆ. ಅಬ್ಬ ಅವ್ರದ್ದು ಡಿ ಜೆ ಒಂದು ಗಂಟೆ ಹನ್ನೆರಡುವರೆಗೇನೋ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೇನೋ ಅವ್ರದ್ದು ಡಿ ಜೆ ಮುಗೀತು. ನಮ್ಮ ಬ್ರದರ್ದು ಡಿ ಜೆ ಒಂದು ಕಾಲು ಒಂದೂವರೆ ತನಕ ಡಿ ಜೆ. ರಾತ್ರಿ ಹತ್ತು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ದು. ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಮೆರವಣಿಗೆನ ಒಂದು ಕಾಲು ಒಂದೂವರೆ ತನಕ ಮೆರವಣಿಗೆ ಮುಗೀತು. ಸೊ ಮೆರವಣಿಗೆ ಮಾತ್ರ ಸೂಪರ್ ಆಗಿತ್ತು. ಎಲ್ಲರೂ ಸಿಕ್ ಸಖತ್ತಾಗಿ ಡ್ಯಾನ್ಸ್ ಮಾಡಿದರು. ಸೊ ನೋಡಿರ್ತೀರ. ಫಾಗು ಫುಲ್ ಕವರ್ ಆಗ್ತಾಯಿದೆ. ನಿಮ್ಗೆ ಯಾರೇ ತೋರಿಸ್ತಾ ಸ್ವಲ್ಪ ಇತ್ತು, ಅಲ್ಲಷ್ಟೇ ಇತ್ತು. ಫಾಗ್ ಇವಾಗ ಇಲ್ಲೂ ಕವರ್ ಆಗ್ತಾಯಿದೆ ನೋಡಿ. ಸಖತ್ತಾಗಿದೆ ಕ್ಲೈಮೇಟ್ ಮಾತ್ರ. ಅಲ್ಲೇ ಶಿಶಾ. ಸೊ ನೋಡೋಣ ನಿಮಗೆ ಈ ವಿಡಿಯೋದಲ್ಲಿ ಏನು ತೋರ್ಸೋಕ್ಕಾಗುತ್ತೆ ತೋರಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ, ಸಿಗ್ತೀನಿ. ಇಲ್ಲಿ ದೇವಸ್ಥಾನಕ್ಕೆ ಒಂದು ಏನೋ ಒಂದು ಐಟಮ್ ತಗೊಂಡು ಹೋಗಿತ್ತು, ಹಾಗೆ ಬಂದಿದ್ದೆ. ಹಾಗೆ ಇಲ್ಲೊಂದು ಹೊಲದಲ್ಲಿ ಒಂದು ಹೂ ಬೆಳೆದಿದ್ರು. ಸೊ ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂದರೆ ಇದು ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ತಾ ಇರ್ತೀವಿ, ಬಟ್ ಹೊಲದಲ್ಲಿದ್ದಾಗ ಫಸ್ಟ್ ಟೈಮ್ ನೋಡ್ತಾ ಇರೋದು ಸುಗಂಧರಾಜ ಅಂತೇಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಸುಗಂಧರಾಜ ಅಂತೇಳಿ. ಹೊಲದಲ್ಲಿ ಬೆಳೆದಿರೋದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ನಾನು ನೋಡಿ ನಿಮಗೂ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ನಾನು. ಸೊ ಇದು ಮೆಕ್ಕೆಜೋಳ. ಸೊ ಇಲ್ಲಿದೆ ನೋಡಿ ಸುಗಂಧರಾಜ, ಸುಗಂಧರಾಜ ಹೂ. ಆವಾಗ ನಮ್ಮ ನಮ್ಮ ಬಾವರು ಹೇಳಿದರು ಸುಗಂಧರಾಜ ಅಂದರೆ ಇದಕ್ಕೆ ಇದು ಹೂ ಬೆಳೆದಿರೋ ಹತ್ರ ಹಾವುಗಳು ಭಾಳ ಅಂತ. ಯಾಕಂದ್ರೆ ಸುಗಂಧರಾಜ ನನಗೆ ಗೊತ್ತಿರುತ್ತೆ, ಹಾವುಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾಗರ ಹೂವು ಸ್ವಲ್ಪ ಜಾಸ್ತಿ ಇರ್ತಾವಂತೆ, ಭಾಳ ಕೇರ್ಫುಲ್ ಆಗಿರ್ಬೇಕು. ಸೊ ಅದನ್ನು ತೋರಿಸಿ ಹೋಗ್ಬಿಡೋಣ ಮದುವೆ ಮನೆಗೆ. ಫಿಕ್ಸ್ ರೇಟು ಎಂಬತ್ತು ರೂಪಾಯಿ ಅಂದ್ರ ಜಾಸ್ತಿ ಅಂದ್ರೆ ಎಷ್ಟಾಗ್ಬೋದು ರೀ ಅಂದಾಜು? ಐನೂರು ತನಕ ಹೋಗತ್ರ. ಅಂದ್ರೆ ಮದುವೆ ಸೀಸನ್ ಇತ್ತಂದ್ರೆ ಜಾಸ್ತಿ ಆಗ್ಬಿಡ್ತಾರಲ್ಲ ಇವಾಗ ಐತ್ರ. ಹಾಂ, ಒಂದ್ಸರಿ ಗಿಡ ಹಾಕಿರಿ ಎಷ್ಟು ದಿವ್ಸಕ್ಕೆ ಬರುತ್ತಣ್ಣ ಇದು ಹೂವು? ಓ ಒಟ್ಟು ಗಿಡ ಹಿಡಿದಾಗಿಂದ ನಾ ಆರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಹದಿನಾರು ಗುಂಟೆ ಇಪ್ಪತ್ತೆಂಟು ಕೆ ಜಿ ಲಾಸ್ಟ್ ಟೈಮು. ಅಂದರೆ ಈಗ ಇನ್ನೊಂದು ಇನ್ನೊಂದು ಎಷ್ಟು ಅಲ್ಲ ಎಷ್ಟು ಸರಿ ಫಸಲು ತೆಗಿಬೋದು ಅಂತ ಅಂದಾಜು? ಒಂದು ವರ್ಷ. ಒಟ್ಟು ನೀವು ಗಿಡ ಹಾಕಿ ಆರು ತಿಂಗಳಿಂದ ಎರಡು ವರ್ಷ ತನಕ ಬರುತ್ತೆ ಹೂವು. ಓ ಸೊ ನೀವು ಏನಾದ್ರು ಸುಗಂಧರಾಜ ಹಾಕಿದ್ರಿ ಅಂದರೆ ಹಾಕಿ ಆರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಫಸಲು. ಆಮೇಲೆ ಮಿನಿಮಮ್ ಅಂದರೆ ಎರಡು ವರ್ಷ ತನಕ ಬರುತ್ತೆ. ಪ್ರೆಸೆಂಟ್ ಇವಾಗ ನಾನ್ನೂರೈವತ್ತು ರೂಪಾಯಿ ಇದೆ ಕೆ ಜಿ. ಸೊ ಇದೇ ನೋಡಿ ಸುಗಂಧರಾಜ, ನಾನ್ನೂರೈವತ್ತು ರೂಪಾಯಿ ಪ್ರೆಸೆಂಟ್ ಇವಾಗಿರೋದು. ಸೊ ಮಿನಿಮಮ್ ಅಂದರೆ ಎಂಬತ್ತು ರೂಪಾಯಿ ಪ್ರೈಸ್ ಇರುತ್ತೆ. ಸೊ ಇದು ಮೊಗ್ಗು. ಸೊ ಇಲ್ಲಿನೇ ಇದು ಮೊಗ್ಗು ಏನೂ ಅಳ್ಳಿಲ್ಲ. ಸೊ ಇಲ್ಲೊಂದು ಸ್ವಲ್ಪ ಹಳ್ಳಿದೆ, ಇಲ್ಲೊಂದು ಸ್ವಲ್ಪ ಹಳ್ಳಿದೆ. ಇವಾಗ ಫುಲ್ ಹಳ್ಳಿರೋದು ಇಲ್ಲಿದೆ ನೋಡಿ.
ಸೂಪರ್ ಆಗಿದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು, ಸಖತ್ತಾಗಿದೆ. So minimum price, so minimum ಅಂದರೆ ಈಗ ಏನೋ ಅಂದರೆ ಈಗ ಫಂಕ್ಷನ್ ಅಂದರೆ ಈಗ ಮದುವೆ ಸೀಸನ್ ಸ್ಟಾರ್ಟ್ ಆಯ್ತು ಅಂದರೆ ನಾನ್ನೂರೈವತ್ತು ಐನೂರು ತನಕ ಹೋಗುತ್ತಂತೆ. ಮದುವೆ ಸೀಸನ್ ಅದೇನಿಲ್ಲಪ್ಪ ಅಂದರೆ ಮಿನಿಮಮ್ ನಾರ್ಮಲ್ ಸ್ಟೇಜಲ್ಲಿ ಎಂಬತ್ತು ರೂಪಾಯಿ ಫಿಕ್ಸ್ಡ್ ರೇಟ್ ಅಂತಿದೆ, ಫಿಕ್ಸ್ ರೇಟ್ ಅಂತ ಇದಕ್ಕೆ. ಸೊ ಸೂಪರ್ ಆಗಿದೆ ನೋಡಿ ಸುಗಂಧರಾಜ. ಫಸ್ಟ್ ಟೈಮ್ ನಾನು ನೋಡಿದೆ, ಹಾಗೆ ನಿಮಗೂ ತೋರಿಸಿದೆ, ಖುಷಿ ಆಗ್ತಾಯಿದೆ. ಸೊ ಬನ್ನಿ ಹೋಗೋಣ ಮದುವೆ ಇವನಿಗೆ. ಅಮ್ಮರ ಮನೆ ಮೇಲ್ಗಡೆಯಿಂದ ವ್ಯೂ. ಸೊ ನಿನ್ನೆ ರಾತ್ರಿ ಇಲ್ಲೇ ಮಲ್ಕೊಂಡಿದ್ದು, ನಮ್ಮ ಮಲ್ಕೊಂಡಿದ್ದ ಜಾಗ. ನಮ್ಮ ಬ್ರದರ್ ಏನೋ ಮಲ್ಕೊಂಡಾನೆ, ಅವನೇ ಸ್ವಲ್ಪ ಹುಷಾರಿಲ್ಲ. ಇವ್ರೇನು ಎದಳಕತ್ತಿಲ್ಲ, ಸೌಕಾರಿನ ಎದಳಕತ್ತಿಲ್ಲ, ಸೌಕಾರರು ಸ್ಮೈಲ್ ಕೊಡ್ತಾ ಇದಾರೆ.
A few moments later.
ಹಾಗೆ ನಾನು ಅಷ್ಟೇ ನಮ್ಮ ನಾಗರಾಜ್ ಅವ್ರ ಕಡೆಯಿಂದ
ಅನ್ನದಾತ ಪ್ರಭುವೇ, ಜ್ಞಾನ ಚಿಂತಾಮಣಿಯೇ.
ನೀವು ವಿಡಿಯೋ ಮಾಡ್ಕೊಂತ ಮಾಡ.
ಇವೆಲ್ಲ ಯಾವಾಗ ಇದಾಗದು?
ವಡ ವಡ ಕೈ ನೋಡಕ್ ನೋಡ್ಬೇಕಾದ್ರೆ ಅವನು ಕಟ್ಟೋದ್ನಾಗ ಇದು
ಮಾಂಗಲ್ಯ ಧಾರಣ ಮಾಡಕ್ ಸರ್ವರಿಗೆ ಅಪ್ಪ ಐತನಪ್ಪ ಹೇಳಪ್ಪ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಕಂಠೆ ಭದ್ರಾಮಿ ಶುಭದೆ ಸಂಜೀವ ಶರದಂ ಶತಂ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಗುರು ಹಿರಿಯರ ಸನ್ನಿಧಾನದಲ್ಲಿ ಬಂಧು ಬಾಂಧವರ ಸಮ್ಮುಖದಲ್ಲಿ ನಿಮ್ಮ ಕೊರಳಿಗೆ ಮಾಂಗಲ್ಯ ಧಾರಣವನ್ನು ಕಟ್ಟುತ್ತಿದ್ದೇನೆ. ಕೊರಳು ಕೊಡಮ್ಮ, ಕೊರಳು ಕೊಡಮ್ಮ. ಹೆಸರು ಹೇಳು. ಮೂರು ಗಂಟೆ ಹಾಕು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಂ ಕಂಠೆ ಭದ್ರಾಮಿ ಶುಭದೆ ಸಂಜೀವ ಶರದಂ ಶತಂ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಅಂಬದೈ ನಮಃ ಪಾರ್ವತಿ ಸ್ವಾಮಿ ಮಹಾರಾಜ್ ಕಿ, ಬನಶಂಕರಿ ಮಾತಾ ಕಿ, ಅಂಬದೈ ನಮಃ ಪಾರ್ವತಿ ಪರಮೇಶ್ವರ.
ಹನ್ನೊಂದು ಒಂಬತ್ತು. ಸೊ ಆಲ್ಮೋಸ್ಟ್ ತಾಳಿಗಳು ಎಲ್ಲ ಕಟ್ಟಿ ಮುಗೀತು. ಸೊ ಇನ್ನೂ ಫಂಕ್ಷನ್ ನಡೆದಿದೆ, ಇನ್ನೂ ಮಧ್ಯಾಹ್ನ ಬರ್ತಾರೆ ಬೇಗರೆಲ್ಲ. ಸೊ ಪ್ರೆಸೆಂಟ್ ಇವಾಗ ಗಂಡು ಹೆಣ್ಣಿನ ಫೋಟೋ ಶೂಟ್ ನಡೀತಾ ಇದೆ. ಅವನಿಗೆ ಎಲ್ಲ ಗಾಯಡಕತ್ತಲ್ಲ ಈಗ ಅವನಿಗೆ. ಅಂತ ಇಂತ ಫೈನಲಿ ಮದುವೆ ಗಂಡು ರೆಡಿ ಆದ. ನಾಲ್ಕು ಜನ ಸೇರ್ಕೊಂಡು ಈ ರೇಂಜಿ ತಗೊಂಬಂದು ನಿಲ್ಸಿವಿ ಬಾಡಿನ. ನಮ್ಮ ತಮ್ಮ ಮದುವೆ ರೆಡಿ ಆಗ್ತಿರೋದು ಅಡುಗೆ.